ಆನೆ ದಾಳಿಯಿಂದ ನೊಂದ ರೈತರಿಂದ ಅಹೋರಾತ್ರಿ ಮೌನ ಪ್ರತಿಭಟನೆ. ರಾಮನಗರ ಜಿಲ್ಲೆಯ ಚನ್ನಪಟ್ಟಣ ತಾಲೂಕಿನ ಅರಳಸಂದ್ರ ಹಾಗೂ ಅಕ್ಕಪಕ್ಕದ ಗ್ರಾಮಗಳಲ್ಲಿ ರೈತರು ಬೆಳೆದಿರುವ ಬೆಳೆಯನ್ನು ಆನೆಗಳು ದಾಳಿ ಮಾಡಿ ರೈತರಿಗೆ ನಷ್ಟ ಉಂಟು ಮಾಡುತ್ತಿದ್ದರೂ ಜನಪ್ರತಿನಿಧಿಗಳು ಮೂಕರಾಗಿರುವ ಹಿನ್ನೆಲೆಯಲ್ಲಿ ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರದ ಶಾಸಕ ಸಿಪಿ ಯೋಗೇಶ್ವರ್ ಕಚೇರಿಯ ಮುಂದೆ ಆನೆ ದಾಳಿಯಿಂದ ಸಂಕಷ್ಟಕ್ಕೆ ಒಳಗಾದ ರೈತರಿಂದ ಪ್ರತಿಭಟನೆ.
ಚನ್ನಪಟ್ಟಣ ತಾಲೂಕು ಅರಳಸಂದ್ರ ಗ್ರಾಮ, ಸುಮಾರು ನಮ್ಮ ವಿರೂಪಾಕ್ಷಪುರ ಹೋಬಳಿ ತೆಂಗನಕಲ್ ಫಾರೆಸ್ಟಲ್ಲಿ 7,000ರಿಂದ 8,000 ಎಕರೆ ರೈತರು ವ್ಯವಸಾಯ ಮಾಡ್ದೇ ಬೀಳ್ಬಿಟ್ಟಿದೆ. ಸಣ್ಣ ಪುಟ್ಟ ವ್ಯವಸಾಯ ಮಾಡಿದ್ರು ಕೂಡ ಸುಮಾರು 18 ವರ್ಷಗಳಿಂದ ಆನೆ ದಾಳಿ ಜಾಸ್ತಿ ಆಗಿದೆ. ಯಾವುದೇ ಸರ್ಕಾರ ಬಂದರೂ, ಯಾವುದೇ ಅಧಿಕಾರಿಗಳು ಬಂದರೂ ಅದ್ರ ಬಗ್ಗೆ ಗಮನ ಹರಿಸ್ತಾ ಇಲ್ಲ. ಹಂಗಾಗಿ ನಾವೆಲ್ಲ ರೈತರು ಸೇರಿ ಶಾಸಕರೇ ಶಾಸನ ಸಭೆಯಲ್ಲಿ ಮಾತಾಡುವಂಥವ್ರು, ಅವರೇ ಏನು ಕಾನೂನನ್ನ ಜಾರಿಗೆ ತರುವಂಥವ್ರು. ಹಂಗಾಗಿ ನಾವು ಶಾಶ್ವತವಾಗಿ ಪರಿಹಾರ ಆಗುವವರೆಗೂ ಒಂದು ತಿಂಗಳಾಗಲಿ 15 ದಿವಸ ಆಗಲಿ ನಾವು ಇಲ್ಲೇ ಶಾಸಕರ ಕಚೇರಿ ಮುಂದ್ಗಡೆ ಚಳುವಳಿ ಮಾಡಿ ರಾತ್ರಿ ಇಲ್ಲೇ ಮನಿಕೋತೀವಿ ಅನ್ನೋ ಚಳುವಳಿ ಮಾಡ್ತಾಯಿದ್ದೀವಿ. ಈಗಾಗಲೇ ನಂದು ಸ್ವಂತ ಬಾಳೆ ನೆಟ್ಟಿದ್ದು 1,000 10ರಿಂದ 15 ಲಕ್ಷ ಆಗಬೇಕಾಯ್ತು. ಅದನ್ನ ಸಂಪೂರ್ಣ ನಾಶ ಮಾಡವೆ, ಬಾಳೆ ನಾಶ ಮಾಡವೆ, ತೆಂಗು ನಷ್ಟ ಮಾಡವೆ. ನನ್ನ ಸ್ವಂತ ತೆಂಗನೇ ಒಂದು 75 ಗಿಡ ಹಾಳಾಗದೆ ಒಂದು 15 ವರ್ಷದಿಂದ. ಮತ್ತು ನುಗ್ಗೆ ನಷ್ಟ ಆಗಿದೆ, ಮಾವು ನಷ್ಟ ಆಗಿದೆ, ಮತ್ತು ಹಲಸು ನಷ್ಟ ಆಗಿದೆ. ಇದೆಲ್ಲ ಎಲ್ಲ ರೈತರಿಗೂ ಸಮಸ್ಯೆ. ಪಾಪ ರೈತರುಗಳು ಸಂಪೂರ್ಣವಾಗಿ ನಮ್ಮ ಚಳುವಳಿಗೆ ಬಂದು ಅವರು ಸುಸ್ತಾಗವ್ರೆ. ಹಂಗಾಗಿ ನಾವು ನಾಲ್ಕೈದು ಜನ ಸೇರಿಕೊಂಡು ರಾತ್ರಿ ಎಲ್ಲ ರೈತರಿಗೂ ಅನುಕೂಲ ಆಗಲಿ ಅಂತೇಳಿ ಶಾಸಕರು ಹೋಗಿ ಏನು ರಾಜ್ಯದ ಮುಖ್ಯಮಂತ್ರಿ ಹತ್ರ ಮಾತಾಡಿ ತಕ್ಷಣ ಒಂದು ದೊಡ್ಡ ಮಟ್ಟದ ಪರಿಹಾರ ಆಗಬೇಕು ರಾಜ್ಯದ ಜನತೆಗೆ. ನಮ್ಮ ಏನು ರಾಜ್ಯದಲ್ಲಿ ಕಾಡು ಪ್ರಾಣಿಗಳ ಹಾವಳಿ ಆಗುತ್ತೆ, ಎಲ್ಲ ಕಡೆ ಮನುಷ್ಯರು ರೈತರು ಸಾಯ್ತಾ ಇದ್ದಾರೆ, ಅವ್ರಿಗೆಲ್ಲ ಸಂಪೂರ್ಣ ಶಾಶ್ವತ ಪರಿಹಾರ ಆಗಬೇಕು ಅಂತೇಳಿ ನಾವು ಈ ಚನ್ನಪಟ್ಟಣ ತಾಲೂಕು ಶಾಸಕರ ಮುಖಾಂತರ ಚಳವಳಿ ಪ್ರಾರಂಭಿಸಿದ್ದೀವಿ. ಯಾವುದೇ ಕಾರಣಕ್ಕೂ ನಾವು ಇಲ್ಲಿ ಕದೋದಿಲ್ಲ. ಇವ್ರು ಹೋಗಿ ಮುಖ್ಯಮಂತ್ರಿ ಹತ್ರ ಮಾತಾಡಿ ಒಂದು ದೊಡ್ಡ ಮಟ್ಟದ ಕಾನೂನನ್ನು ಜಾರಿಗೊಳಿಸಬೇಕು. ಅದಕ್ಕೋಸ್ಕರ ನಾವು ಇಲ್ಲಿ ಅವರ ಹತ್ರ ಧರಣಿ ಬಿಡ್ತಾ ಇದ್ದೀವಿ ಸರ್.